ಯೂನಿಯನ್ ಇಂದ ಬಂದಿದ್ದೇವೆ. ಈಗಾಗಲೇ ನಮ್ಮ ಬೇರೆ ಜಿಲ್ಲೆಗಳಲ್ಲಿರಲಿ ಅಥವಾ ಬೇರೆ ರಾಜ್ಯಗಳಲ್ಲಿ ಇರಲಿ, ಯಾವ ಕಡೆಯೂ ಇಲ್ಲದಂತಹ ಒಂದು ಪರಿಸ್ಥಿತಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಿಟ್ಟಿದ್ದಾರೆ. ಒಂದು ಜಿಲ್ಲೆಯಲ್ಲಿ ಸುಮಾರು ಹತ್ತಾರು ರೂಪದ ರಿಕ್ಷಾ ಪರ್ಮಿಟ್ಗಳನ್ನು ಮಾಡಿದ್ದಾರೆ. ಒಂದು ಮಂಗಳೂರು ತಾಲೂಕಿನಲ್ಲಿ ಮಂಗಳೂರು ಸಿಟಿ ಬೇರೆ, ಮಂಗಳೂರು ಗ್ರಾಮಾಂತರ ಬೇರೆ, ಮತ್ತು ಬಂಟ್ವಾಳ ತಾಲೂಕಿನಲ್ಲಿ ಬಂಟ್ವಾಳ ಸಿಟಿ ಬೇರೆ, ಬಂಟ್ವಾಳ ಗ್ರಾಮಾಂತರ ಬೇರೆ. ಅದರ ಪ್ರಾಬ್ಲಮ್ ಏನಾಗ್ತದೆ ಅಂದರೆ, ನಾವೀಗ ಮುಡಿಪುವಿನಲ್ಲಿ ನಾವು ರಿಕ್ಷಾ ಬಾಡಿಗೆ ಮಾಡಬೇಕಾದ್ರೆ 3 ಕಿಲೋಮೀಟರ್ ಹೋದಾಗ ಬೇರೆ ತಾಲೂಕು ಬರುತ್ತೆ. ಸುತ್ತಮುತ್ತ ಯಾವ ಕಡೆ ಹೋದ್ರೂ 3 ಕಿಲೋಮೀಟರ್ ಆ ಕಡೆ ಬೇರೆ ತಾಲೂಕು. ಅಲ್ಲೇ ಆ ಗಡಿಯಲ್ಲೇ ಕಾಯ್ದುಕೊಂಡಿರ್ತಾರೆ RTOದವರು. ಅದು ಫೈನ್ ಹಾಕೋದು 10,000 ರೂಪಾಯಿ ಅಲ್ಲ. ನಾವು ಈ 20 ರೂಪಾಯಿ 30 ರೂಪಾಯಿ ದುಡ್ಕೊಂಡು ಈ RTOದವರನ್ನ ಸಾಕಬೇಕಾದಂತಹ ಪರಿಸ್ಥಿತಿ ನಮ್ಮ ಈ ರಿಕ್ಷಾ ಚಾಲಕರಿಗಿದೆ. ನಾವು ಹಲವಾರು ಬಾರಿ DCಯನ್ನ RTOನವರೆಲ್ಲ ಮನವಿ ಮಾಡಿದ್ದೇವೆ, ಮುಖದ ಭೇಟಿಯಾಗಿದ್ದೇವೆ. ಅದರಲ್ಲಿ ನಮ್ಮ ಶಾಸಕರು ಈಗ ಸಭಾಧ್ಯಕ್ಷರಾದ UT Khader ಅವರು ತುಂಬ ಸಹಾಯ ಕೂಡ ಮಾಡಿದ್ದಾರೆ ನಮಗೆ. ಅವರು ನಮ್ಮ ಜೊತೆ ಬಂದು ಅವರು ಮೀಟಿಂಗ್ ಕೂಡ ಕರೆದಿದ್ದಾರೆ. ನಾವು ಹೋದಾಗ ಅಥವಾ UT Khader ಅವರ ಜೊತೆ ನಾವು ಹೋದಾಗ RTO officer ಹೇಳ್ತಾರೆ, ಇಲ್ಲ ನಾವು ಆ ರೂಪದ ಫೈನ್ ಹಾಕೋದಿಲ್ಲ, ಇನ್ನು ಮುಂದೆ ನಾವು ಇನ್ಸ್ಪೆಕ್ಟರ್ಗಳೆಲ್ಲ ಹೇಳ್ತೀವಿ ಅಂತ. ಆದರೆ ಒಂದೇ ತಿಂಗಳು ಆನಂತರ ಮತ್ತೆ ಅದೇ ರೂಪದ ಫೈನ್, ಬೇರೆ ಇನ್ಸ್ಪೆಕ್ಟರ್ ಬರ್ತಾರೆ, ನಮ್ಗೆ ಅದು ಗೊತ್ತಿರೋದಿಲ್ಲ, ಅವರು ನಮ್ಮನ್ನು ಹೇಳಿರೋದಿಲ್ಲ, ಮತ್ತೆ ಸಬೂಬು ಹೇಳ್ತಾರೆ. ಹೀಗೆ ಸರಿಸುಮಾರು ತಿಂಗಳಿಗೊಂದು 10-25 ಜನರಿಗೆ ಹೀಗೆ ಫೈನ್ ಹಾಕ್ತಾ ಇರ್ತಾರೆ. ನಾವು ದುಡಿಯುವ ಪ್ರದೇಶದಿಂದ 2 ಕಿಲೋಮೀಟರ್ ಹೋದ್ರೆ ನಾವು 10,000 ರೂಪಾಯಿ ಫೈನ್ ಕಟ್ಟಬೇಕು ಅಂತಂದ್ರೆ ಇದು ರಿಕ್ಷಾ ಚಾಲಕರ ಮೇಲೆ ಆಗುವಂತಹ ದಾಳಿ. ಅದಕ್ಕೋಸ್ಕರ ನಾವು ಈಗಾಗಲೇ ಎಲ್ಲ ರೂಪದ ಮತ್ತೊಮ್ಮೆ ಮನವಿ ಮಾಡ್ತೇವೆ, ಎಲ್ಲ DCಗೂ ಮನವಿ ಮಾಡ್ತೇವೆ, ಹಾಗೆ ಸಾರಿಗೆ ಸಚಿವರಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ನಾವು ಮನವಿ ಮಾಡ್ತೇವೆ. ಏನಾದರೂ ಅದಕ್ಕೆ ಪ್ರತಿಸ್ಪಂದನೆ ಸಿಗದೆ ಹೋದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಗ್ರಾಮಾಂತರ ರಿಕ್ಷಾ ಚಾಲಕರನ್ನು ಒಗ್ಗೂಡಿಸಿಕೊಂಡು ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಮಾರ್ಚ್ ಮಾಡ್ತೇವೆ. ಆವಾಗ ಆಗುವ ಯಾವುದೇ ಅನಾಹುತಕ್ಕೆ ಖಂಡಿತವಾಗಿಯೂ ಜಿಲ್ಲಾಡಳಿತವೇ ಹೊಣೆ ಅಂತ ಈ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನು ನೀಡಕ್ಕೆ ಬಯಸ್ತೀವಿ. ಹಾಗಾಗಿ ನಾವು 15 ದಿನಗಳ ಒಳಗೆ ಇದಕ್ಕೊಂದು ಸೂಕ್ತವಾದ ಕ್ರಮವನ್ನು ಜಿಲ್ಲಾಡಳಿತ ಕೈಗೊಳ್ಳಬೇಕು. ನಾವು ಮತ್ತೆ ಬೆಂಗಳೂರಿಗೆ ಹೋಗಿ ನಾವು ಸಚಿವರುಗಳನ್ನು ಕೂಡ ಭೇಟಿಯಾಗಲಿದ್ದೇವೆ ಇದರ ಬಗ್ಗೆ. ನಮಗೆ ನಮ್ಮ ಬೇಡಿಕೆ ಇಷ್ಟೇ, ಅತ್ಯಂತ ಪ್ರಮುಖ ಬೇಡಿಕೆ ಇಷ್ಟೇ, ಜಿಲ್ಲಾದ್ಯಂತ ಸಂಚರಿಸುವುದಕ್ಕೆ ನಮ್ಗೆ ಅವಕಾಶ ಕೊಡಬೇಕು. ನೀವು ಪಾರ್ಕಿಂಗ್ ವ್ಯವಸ್ಥೆ ಅಲ್ಲಿ ಬಾಡಿಗೆ ಮಾಡಲಿಕ್ಕೆ ಆ ಏರಿಯಾಕ್ಕೆ ಹೇಳಿ, ಸಿಟಿಯಲ್ಲೇ ದುಡ್ಕೊಂಡಿರಲಿ, ಯಾವ ಯಾವ ಏರಿಯಾದಲ್ಲಿ ನಿವಾಸ ಚಾಲಕರಿರ್ತಾರೋ ಅಲ್ಲೇ ಅವರು ದುಡಿಯಲಿ. ಆದರೆ ಸಂಚಾರ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಸಂಚಾರಕ್ಕೆ ಏಕರೂಪದ ಪರ್ಮಿಟ್ ಕೊಡಬೇಕು. ಹಾಗೆ ಗಡಿ ದಾಟಿದಾಗ ನಮ್ಮ ಕಾಸರಗೋಡಲ್ಲಿದೆ, ಕಾಸರಗೋಡು ಪರ್ಮಿಟ್ ಹೇಗಂದ್ರೆ ಇಡೀ ಕಾಸರಗೋಡಿಗೆ ಅವರು ಸಂಚರಿಸಬಹುದು ರಿಕ್ಷಾದವರು. ಪಾರ್ಕಿಂಗ್ ಅವರು ಪರ್ಮಿಟ್ ಅಲ್ಲಿ ಅವರು ಮೆನ್ಷನ್ ಆಗಿದೆ. ಆನಂತರ ಗಡಿ ದಾಟಿ ಕೂಡ 15 ಕಿಲೋಮೀಟರ್ ವರೆಗೂ ಸಂಚರಿಸಿದ್ರು ಕೂಡ ಅಲ್ಲೇನಾದ್ರೂ ಅನಾಹುತ ಆದ್ರೆ ಇನ್ಸೂರೆನ್ಸ್ ಕೂಡ ಕ್ಲೈಮ್ ಆಗುತ್ತೆ. ನಾವು 2 ಕಿಲೋಮೀಟರ್ ನಮ್ಮ ಏರಿಯಾ 2 ಕಿಲೋಮೀಟರ್ ಬಿಟ್ಟು ಹೋದಾಗ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇನ್ಸೂರೆನ್ಸ್ ಕ್ಲೈಮ್ ಆಗೋದಿಲ್ಲ, ನೀವು ಏರಿಯಾ ಬಿಟ್ಟು ಬಂದಿದ್ದೀರಿ ಅಂತ. ಹಾಗಾಗಿ ನಾವೀಗ ಪತ್ರಿಕಾ ಮಾಧ್ಯಮದರಿಂದಲೂ ನಾವು ಮನವಿ ಮಾಡ್ತಾ ಇರೋದು, ಇದಕ್ಕೋಸ್ಕರ ಇದಕ್ಕೊಂದು ಸೂಕ್ತ ವ್ಯವಸ್ಥೆ ಆಗಬೇಕು. ಯಾವ ರೂಪದ ಎಲ್ಲೂ ಇಲ್ಲದಂತಹ ಈ ಒಂದು ಪರ್ಮಿಟ್ ವ್ಯವಸ್ಥೆ ಅದು ಇದನ್ನ ಇಲ್ಲಿ ರದ್ದುಗೊಳಿಸಿ ಜಿಲ್ಲಾ ಇಡೀ ಜಿಲ್ಲೆಗೆ ಏಕರೂಪದ ಪರ್ಮಿಟ್ ಕೊಡಬೇಕು ಅಂತ ನಾವು ಈ ಮೂಲಕ ಮನವಿ ಮಾಡ್ತೇವೆ.